ತುಂಗಾ ಮೇಲ್ದಂಡೆ ಇಲಾಖೆಯ ಅಧಿಕಾರಿಗಳು ಶಿವಮೊಗ್ಗ ತಾಲೂಕಿನ ಗೋವಿಂದಪುರದಲ್ಲಿನ ನಿವಾಸಿಗಳು ನಿರ್ಮಿಸಿದ್ದ ಸ್ಥಳೀಯ ದೇವಾಲಯವನ್ನು ಅಕ್ರಮ ಒತ್ತುವರಿ ಎನ್ನುವ ನೆಪದಲ್ಲಿ ತೆರವುಗೊಳಿಸಿದರು. ಈ ವಿಷಯ ಸ್ಥಳೀಯ ನಿವಾಸಿಗಳ ಆಕ್ರೋಶಕ್ಕೆ ಕಾರಣವಾಗಿದ್ದು, ಸಮುದಾಯದಲ್ಲಿ ಭಾರಿ ವಿರೋಧ ವ್ಯಕ್ತವಾದ ಈ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಶಾಸಕರಾದ ಎನ್ ಚನ್ನಬಸಪ್ಪ ಅವರು ಭೇಟಿ ನೀಡಿದರು. ಇದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿ ಜಿಲ್ಲಾಧಿಕಾರಿಗಳನ್ನ ಭೇಟಿಯಾಗಿ ಈ ಕುರಿತು ಗಂಭೀರವಾಗಿ ಗಮನ ಹರಿಸಿ ತಕ್ಷಣ ಪರಿಶೀಲನೆ ನಡೆಸಿ ದೇವಾಲಯವನ್ನ ಮರುಸ್ಥಾಪಿಸಲು ಹಾಗೂ ಭಕ್ತರ ಅಭಿ ಭಾವನೆಗಳಿಗೆ ನ್ಯಾಯ ಸಿಗುವಂತೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಸಮುದಾಯದ ಧಾರ್ಮಿಕ ನಂಬಿಕೆಗಳು ಮತ್ತು ಸಂಸ್ಕೃತಿಯ ಪ್ರಾಮುಖ್ಯತೆಯನ್ನ ಗೌರವಿಸುವಂತೆ ಅಧಿಕಾರಿಗಳು ನಡೆದುಕೊಳ್ಳಬೇಕು. ಯಾವುದೇ ಅಭಿವೃದ್ಧಿ ಅಥವಾ ವ್ಯವಸ್ಥಾಪನಾ ಕ್ರಮಗಳು ಜನಭಾವನೆಗಳಿಗೆ ತಾಕಿಲ್ಲದೆ ಜಾರಿಗೆ ಬರಬೇಕು ಎಂದು ತಿಳಿದು ಹೇಳಿದರು. ಭೇಟಿಯ ಸಂದರ್ಭದಲ್ಲಿ ಶಿವಮೊಗ್ಗ ಗ್ರಾಮಾಂತರ ಶಾಸಕಿ ಶಾರದಾ ಪೂರ್ಯನಾಯಕ್, ತಹಶೀಲ್ದಾರ್, ತುಂಗಾ ಮೇಲ್ದಂಡೆ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗೋದು ತೀರ್ಮಾನ ಮಾಡಿದ್ದೀನಿ ನಾನು. ಏನ್ರಿ ಗೊತ್ತಲ್ಲ ನನಗೆ, ಅದಕ್ಕೆ ಬೇಜಾರಾಗತ್ತೆ ಸರ್. ನಮಗಾಗಿರೋ ನಾವು ಯಾವ ಯಾರು ಕೇಳೋದಿಲ್ಲ ನೀವು.
ಹೇಳಿ ಸರ್, ಏನು ಹೇಳಿ ಸರ್.
ಯಾಕೆ ಸರ್ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಅದನ್ನ ಹೊಡೆದಾಕ್ತೀನಿ. ಚಾಲೆಂಜ್ ಮಾಡ್ತಾರ ಅವರು.
ಸರ್
ಚಾಲೆಂಜ್ ಮಾಡ್ತೀನಿ ನಾನು ತಿಪ್ಪೇಸ್ವಾಮಿ ಹೇಳ್ತೀನಿ ಕೇಳಿ, ನೀವು ಡಿ ಸಿ ಅವ್ರ ಎದುರುಗಡೆ ಹೇಳ್ತಾ ಇದ್ದೀನಿ ನಾನು.
ಸರ್ ಅಲ್ಲ ಸರ್, ನಾವು ಅದು ಎರಡು ವರ್ಷದಿಂದ
ಹೆಂಗ್ ಹೊಡ್ಸಾಕ್ತೀನಿ ಅಂತ ಚಾಲೆಂಜ್ ಮಾಡ್ತೀರ ನೀವು?
ಇವ್ರು ಹೇಳೋದು ಬಿಲ್ಕುಲ್ ನಾವು ನಮ್ಮ ಜಾಗದಲ್ಲಿ ನೀವು ಮಾಡಲೇಬೇಡಿ, ನಾವು ಡೆಮಾಲಿಷ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಮಾಡ್ತಾ ಇದ್ದೀವಲ್ಲ ಸರ್.
ಹೆಂಗ್ ಹೊಡಿಸ್ತೀನಿ ಅಂತ ಚಾಲೆಂಜ್ ಮಾಡ್ತೀರಾ ನೀವು? ತಿಪ್ಪೇಸ್ವಾಮಿ ನಾಯಕರೇ, ತಿಪ್ಪ ನಾಯಕರೇ,
ಸುಮ್ಮನೆ ಡೆಮಾಲಿಷ್ ಯಾಕೆ ಬರ್ತೀರಿ ಅಂತ ಹೇಳಿದ್ವಿ ಸರ್.
ಸರ್, ನೀವು ಅದನ್ನ ಹೇಳಿಲ್ಲ, ಹೊಡೆದೇ ಹೊಡೆದ.
ಇವತ್ತು ಪಂಚಾಯತಿ ಕರೆದಿದ್ದೀರಲ್ಲ ನೀವು, ಯೋಚನೆ ಮಾಡ್ಬೇಕಿತ್ತಲ್ಲ ಏನ್ ಮಾಡ್ಬೇಕು ಅಂತ.
ಕೈ ಮುಗ್ದು ಕೇಳ್ಕೊಂಡೆ.
ನನಗೆ ಬಹಳ ಸ್ಪಷ್ಟ ಹೇಳ್ತೀನಿ ಸರ್.
ಬಡವ್ರ ದುಡ್ಡದು. ಯಾರು ಅಲ್ಲ ಅದು.
ಇವರು ಇಂಟೆನ್ಷನ್ ಮಾಡಿದ್ದಾರೆ ಸರ್ ಈ ಮೊದಲನೇ
ಸರ್, ಈಗಿರೋದು ದೇವಸ್ಥಾನ ಸರ್ಕಾರದ ಜಾಗದಲ್ಲೇನೆ. ಈ ರಸ್ತೆ ಮೇಲೆ ಇರೋದು ಸರ್ಕಾರದ ಜಾಗದಲ್ಲೇ ದೇವಸ್ಥಾನ.
ತಡೆಯಪ್ಪ ಇವ್ರು ಮಾಡಿರೋದು ಇಂಟೆನ್ಷನ್ ಸರ್.
ಯಾವ್ದೇನು ಟ್ರಸ್ಟಿಂದು ಅಲ್ಲ, ಯಾವ್ದು ಪ್ರೈವೇಟ್ ಜಾಗದಲ್ಲಿ ಇಲ್ಲ.
ಇದು ವಸ್ತುಸ್ಥಿತಿ ಅಂತ ತಡಿ.
ಈಗಿರೋದು ರಸ್ತೆ ಮೇಲೇನೆ.
ಇವ್ರು ಮಾಡಿರೋದು ಇಂಟೆನ್ಷನ್ ಇಲ್ಲಿ ಸರ್. ಇಂಟೆನ್ಷನ್ ಅಲ್ಲಿ ಏನೇನ್ ಮಾಡಬೇಕು, ತೊಂದರೆ ಕೊಡಲೇಬೇಕು ಅಂತ ವಿಚಾರ ಮಾಡಿ ಮಾಡ್ತಾರೆ ಸರ್. ಮೊದಲು ರಸ್ತೆಯಲ್ಲಿ ಇತ್ತು ಸರ್. ಬಹಳ ಬಹಳ ವರ್ಷಗಳಿಂದ ಹಿಂದೆ ರಸ್ತೆಯಲ್ಲಿ ಇತ್ತು. ರಸ್ತೆಯಲ್ಲಿ ಇದ್ದಿದ್ದನ್ನು ಒಳಗೆ ತಗೊಂಡ್ರು ಮತ್ತು ರಸ್ತೆಯಲ್ಲೇ ಇತ್ತು. ಈಗ ಎಂಬತ್ತಡಿ ರಸ್ತೆ ಮಾಡಕ್ ಹೊರಟಿದಾರಲ್ಲ ಸರ್. ಈಗ ದೇವಸ್ಥಾನ ಎಲ್ಲಿದೆ ಸರ್? ಅದನ್ನ.